Hi everyone, welcome back to RV tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಟಾಪಿಕ್ ಬಂದು ನೋಡ್ತಾ ಇದ್ದೀರಾ ಸೀರೆ ಬ್ಲೌಸ್. ಇದು ಲೈನಿಂಗ್ ಸೀರೆ ಲೈನಿಂಗ್ ಬ್ಲೌಸ್ ಇದು. ಇದನ್ನು ಫುಲ್ಲು ಕಟಿಂಗ್ ಇರುತ್ತೆ. ಇದರಲ್ಲಿ ಏನು ವಿಶೇಷ ಅಂತೀರಾ? ಈಗ ಇದು ತುಂಬ ಚಿಕ್ಕ ಅಳತೆಯ ಬ್ಲೌಸು. ತುಂಬ ಚಿಕ್ಕ ಅಳತೆ ಅಂತಂದರೆ ನಮಗೆ ರೆಡಿ ನಾಲ್ಕನೇ ಒಂದು ಭಾಗ 8 ಇಂಚು ಬರುತ್ತೆ. 8 ಇಂಚು ಬಂದಂಥ ಚಿಕ್ಕ ಅಳತೆ ಬ್ಲೌಸ್ಗೆ ನಾವು ನೆಕ್ ವಿಡ್ತನ್ನು ಎಷ್ಟು ತಗೋಬೇಕು, ಮತ್ತು ಶೋಲ್ಡರ್ ಹತ್ರ ನಾವು ಭುಜದ ಪಟ್ಟಿಯನ್ನು ಎಷ್ಟಕ್ಕೆ ತಗೋಬೇಕಾಗತ್ತೆ, ಮತ್ತು ಹಾರ್ಮೋಲ್ ಎಷ್ಟಕ್ಕೆ ತಗೋಬೇಕು, ಅದೆಲ್ಲನೂ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮಿಸ್ ಮಾಡ್ದಂತೆ ಈ ವಿಡಿಯೋನ ನೋಡಿ. ಸ್ಲೀವ್ಸ್ ಕಟಿಂಗು ಮತ್ತು body part cutting full cutting ಸಿಗುತ್ತೆ ನಿಮಗೆ. ಫುಲ್ಲು ಲೈನಿಂಗ್ ಬ್ಲೌಸ್, ಪುಟ್ಟ ಚಿಕ್ಕ ಅಳತೆಯ blouse cutting ಇದಾಗಿರುತ್ತೆ. ಖಂಡಿತ ಮಿಸ್ ಮಾಡ್ಕೋಬೇಡಿ. ಮಿಸ್ ಮಾಡ್ಕೊಂಡ್ರೆ ತುಂಬ ನಿಮಗೆ ಲಾಸ್ ಅಂತ ಹೇಳ್ತಾ, ಇದು ನೋಡಿ ನಿಮಗೆ ವಿಡಿಯೋನ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡೋದು ಮರಿಬೇಡಿ. ಲೈಕ್ ಕೊಟ್ಟಷ್ಟು, ನೀವು ಎಷ್ಟು ಲೈಕ್ ಕೊಡ್ತೀರಾ ಅಷ್ಟು ಈ ವಿಡಿಯೋ ಇನ್ನೊಂದಷ್ಟು ಜನಕ್ಕೆ ರೀಚ್ ಆಗುತ್ತೆ, ಇನ್ನೊಂದಷ್ಟು ಜನ ಸದುಪಯೋಗ ಪಡ್ಕೋತಾರೆ ಅಂತ ಹೇಳ್ತಾ ಈಗ ಇದನ್ನು ಕಟಿಂಗ್ ಯಾವ ರೀತಿ ಮಾಡೋದು ಅಂತ ಈಗ ಬನ್ನಿ ನೋಡೋಣ. ಈಗ ನೋಡಿ, ಇದು ಸೀರೆ ಬ್ಲೌಸ್. ಇದು ಬ್ಲೌಸ್ ಮೇಲೆ ನಾನು ಕಟಿಂಗ್ ಮಾಡಿ ತೋರಿಸ್ತಾ ಇರುವಂಥದ್ದು. ಈಗ ನೋಡಿ, ಉಲ್ಟಾ ಸೀದಾನ ನೋಡ್ಕೋಬೇಕಾಗತ್ತೆ. ಯಾವುದು ಉಲ್ಟಾ ಯಾವುದು ಸೀದಾ ಅಂತ ನೋಡ್ಕೊಂಡು ನೋಡಿ, ಇದು ಸೀದಾ, ಇದು ಉಲ್ಟಾ. ಇಲ್ಲಿ ನೋಡಿದ್ರೆ ನಿಮಗೆ ಗೊತ್ತಾಗತ್ತೆ. ನೋಡಿ, ಇದು ಲೈಟ್ ಇದೆ, ಇದು ಡಾರ್ಕ್ ಇದೆ. ಇಲ್ಲಿ ಗೊತ್ತಾಗತ್ತೆ ನಿಮಗೆ ಉಲ್ಟಾ ಯಾವುದು ಸೀದಾ ಯಾವುದು ಅಂತ. ಉಲ್ಟಾನ ನೋಡ್ಕೊಂಡು ನಾವು ನೀಟಾಗಿ ಇಲ್ಲಿ ನೋಡಿ ಈ ರೀತಿ ಫೋಲ್ಡನ್ನು ಮಾಡ್ಕೋಬೇಕು. ಈ ರೀತಿ ಫೋಲ್ಡ್ ಮಾಡ್ಕೊಂಡು ನಾಲ್ಕು ಭಾಗವಾಗಿ ಇದನ್ನು ಫೋಲ್ಡನ್ನು ಮಾಡ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಫೋಲ್ಡ್ ಮಾಡ್ಕೊಂಡು ನೋಡಿ, ಈಗ ಕಾಣಿಸ್ತಾ ಇದೆಯಾ ನಿಮಗೆ? ಈ ರೀತಿ ಫೋಲ್ಡ್ ಮಾಡ್ಕೊಳ್ಳೋಣ. ಇಲ್ಲಿ ನಾಲ್ಕು ಪೀಸು ಒಂದು ಸಮಕ್ಕೆ ಬರಬೇಕು, ಆ ರೀತಿ ಫೋಲ್ಡನ್ನು ಮಾಡ್ಕೋಬೇಕಾಗತ್ತೆ. ನೋಡಿ, ನೀಟಾಗಿ ಈ ರೀತಿ ಮಡ್ಚ್ಕೊಂಡು ನಾಲ್ಕು ಒಂದು ಬರೋ ರೀತಿ ನೀಟಾಗಿ ಈಗ ನೋಡಿ, ಈಗ ಸರಿಯಾಗಿ ಆಗಿದೆ. ಈಗ ನಮಗೆ ಇದ್ರ ಉದ್ದ ಎಷ್ಟು ಬೇಕಾಗತ್ತೆ ಅಂತ ಲೆಂತು, ಇದು ಲೆಂತಿ ಸ್ಲೀವ್ಸು ಅಂತಲೇ ಹೇಳ್ಬೋದು. ಎಲ್ಬೋ ಸ್ಲೀವ್ಸ್ವರೆಗೂ ಬರುತ್ತೆ ಇದು. ಆದರೆ ಎಲ್ಬೋ ಪಫ್ ಸ್ಲೀವ್ಸ್ ಅಲ್ಲ, ಪ್ಲೈನ್ ಸ್ಲೀವ್ ಇದು. ಇದನ್ನು ಯಾವ ರೀತಿ ಅಂತ ನೋಡೋಣ ಈಗ. ಈಗ ನೋಡಿ, ಈಗ ಇದಿಷ್ಟಿದೆ. ಈಗ ನಮಗೆ ಮಾರ್ಜಿನ್ ಇದು ನೀಟಾಗಿದೆ. ಏನು ನಾವು ಇದನ್ನು ಏನು ಮಾಡಬೇಕಾಗಿಲ್ಲ, ಕಟಿಂಗ್ ಏನು ಮಾಡಬೇಕಾಗಿಲ್ಲ. ಯಾಕೆಂದರೆ ಎಡ್ಜಿದೆ ಇದು. ಎಡ್ಜಿಲ್ಲ ನಿಮಗೆ ಏರುಪೇರು ಬಂದಿದೆ ಅಂದರೆ ಮಾರ್ಜಿನ್ ತೆಗಿಬೇಕಾಗತ್ತೆ. ತೆಗೆದು ನಾನು ಇಲ್ಲಿ ಎಷ್ಟು 1.5 ಇಂಚಷ್ಟು ನಾನು ಫೋಲ್ಡಿಂಗಿಗೆ ಬಿಡ್ತೀನಿ. ಇಲ್ಲಿ 1.5 ಇಂಚನ್ನು ನಾನು ಫೋಲ್ಡಿಂಗಿಗೆ ಬಿಡ್ತೀನಿ. ನೋಡಿ, ಈ ರೀತಿ ಫೋಲ್ಡಿಂಗಿಗೆ ಒಂದು ಮಾರ್ಕನ್ನು ಹಾಕೊಳ್ಳೋಣ. ಇದನ್ನು ಹಾಕೊಂಡಾಯಿತು. ಈಗ ನಮಗೆ ಇಲ್ಲಿಂದ ನಮಗೆ 9.5 ರೆಡಿ ಇಂಚು ಬೇಕಾಗತ್ತೆ, ರೆಡಿ ಬೇಕಾಗತ್ತೆ. ಇಲ್ಲಿ ನೋಡಿ, 9.5 ಇಂಚು ರೆಡಿ ಬೇಕಾಗತ್ತೆ ಇಲ್ಲಿಂದ.
ಇಲ್ಲಿ ನೋಡಿ, 9.5 ಇಂಚು ಇಲ್ಲಿಗೆ ಒಂದು, ಇಲ್ಲಿ ನೋಡಿ ಇಲ್ಲಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳೋಣ. ಮಾಡ್ಕೊಂಡು ಪುನಃ ಇಲ್ಲಿ ಹಾಫ್ ಇಂಚ್ ಮೇಲ್ಗಡೆ ಒಂದು ಹಾಫ್ ಇಂಚನ್ನು ಇಟ್ಕೋಬೇಕಾಗತ್ತೆ. ಮತ್ತು ಸ್ಲೀವ್ಸ್ ಲೂಸ್ ಬಂದು ಇಲ್ಲಿ ಸ್ಲೀವ್ಸ್ ಲೂಸ್ ನೋಡ್ಕೋಬೇಕಾಗತ್ತೆ. ತುಂಬ ಚಿಕ್ಕ ಅಳತೆ ಅಂತ ಹೇಳಿದೆ, ನನಗೆ 4.25 ಇಂಚು ಇವ್ರಿಗೆ ಬೇಜಾನು, ಅಷ್ಟು ತುಂಬಾ ಸಣ್ಣ ಇವರು. ಇಷ್ಟಕ್ಕೆ ನಾವು 4.25 ಅಷ್ಟಕ್ಕೆ ಇಟ್ಕೋಬೇಕಾಗತ್ತೆ ನೋಡಿ. ಈಗ ಇಲ್ಲಿ ಒಂದು ಮಾರ್ಕನ್ನು ಮಾಡ್ಕೋತೀನಿ ನೋಡಿ, ಇಲ್ಲಿ ಒಂದು ಮಾರ್ಕನ್ನು ಮಾಡ್ಕೊಳ್ಳೋಣ. ಹಾಫ್ ಇಂಚು ಮಾರ್ಜಿನ್ಗೆ ಬೇಕು, ಅದಕ್ಕೋಸ್ಕರ ನಾವು ಮಾರ್ಜಿನ್ಗೆ ಹಾಫ್ ಇಂಚನ್ನು ಬಿಟ್ಕೊಂಡಿದ್ದೀವಿ. ಈಗ ನೋಡಿ ಹಾಫ್ ಇಂಚನ್ನು ಈಗ ಮಾರ್ಕನ್ನು ಮಾಡ್ಕೊಂಡೆ ನಾನು, ನೀಟಾಗಿರಬೇಕು. ಇಲ್ಲಿ ನೋಡಿ ನೋಡಿ ಈಗೆಲ್ಲ ಕಾಣಿಸ್ತಾ ಇದೆ ಅಂತ ಅಂದ್ಕೊತೀನಿ ನಾನು ನಿಮಗೆ. ಮತ್ತು ಇಲ್ಲಿಂದ 2 ಇಂಚನ್ನು ನಾವು ಮಾರ್ಜಿನನ್ನು ಬಿಟ್ಕೋಬೇಕಾಗತ್ತೆ, 2 ಇಂಚು. ಮತ್ತು ಇಲ್ಲಿಂದ ಇದು ಎಲ್ಬೋ ಸ್ಲೀವ್ಸ್ ಆಗಿರೋದ್ರಿಂದ ಇಲ್ಲಿ ನೋಡಿ ಇಲ್ಲಿಂದ 3.75 ಇಂಚ್ಗೆ ನಾನು ಮಾರ್ಕನ್ನು ಮಾಡ್ಕೋತೀನಿ. 4 ಇಂಚುವರೆಗೂ ಇಡ್ಬೋದು, ಇವರು ತುಂಬ ಸಣ್ಣ ಇರೋದ್ರಿಂದ ಸಾಕಾಗತ್ತೆ, ಏನು ಇಷ್ಟು ಸಾಕಾಗತ್ತೆ. ಈಗ ನೋಡಿ, ಈಗ ನಾವು ಮಾರ್ಕನ್ನು ಶೇಪ್ ಅಷ್ಟೇ ಫ್ರೆಂಡ್ಸ್, ತುಂಬಾ ಈಸಿಯಾಗಿ ಮಾಡ್ಬೋದು. ನೋಡಿ 2 ಇಂಚು, 2 ಇಂಚ್ಗೆ ನಾವು ಏನು ಮಾರ್ಜಿನನ್ನು ಬಿಟ್ಕೊಂಡು ಅಳತೆನ ಹಾಕಬೇಕಾಗತ್ತೆ. ಈ ರೀತಿ ಕರೆಕ್ಟಾಗಿದೆ, ಬಿಡ್ತು ಕರೆಕ್ಟಾಗಿದೆ. ಈಗ ನೋಡಿ, ಈಗ ಇಲ್ಲಿಂದ 2 ಇಂಚು, ಇಲ್ಲಿಂದ ಒಂದು ಮಾರ್ಜಿನ ಒಂದು ಗೆರೆಯನ್ನು ಹಾಕೋತೀನಿ. ಪುನಃ ಇಲ್ಲಿಗೆ ಒಂದು ಗೆರೆ. ಈ ಎಕ್ಸ್ಟ್ರಾ ಏನು ಬಟ್ಟೆ ಬರುತ್ತೆ ಅದನ್ನು ಕಟ್ ಮಾಡಿ ತೆಗೆದು ಬಿಡುವಂಥದ್ದು. ಈಗ ಅರ್ಥ ಆಯಿತು ಅಂತ ಅನ್ಕೊತೀನಿ ನಾನು ನಿಮಗೆ. ನೋಡಿ ಇಷ್ಟು ಈ ರೀತಿ ನೀವು ಮಾಡೋದ್ರಿಂದ ಇಲ್ಲಿ ಬಟ್ಟೆ ಇದು ನೀಟಾಗಿ 2 ಇಂಚು ನಾವು ಮಾರ್ಜಿನ್ ಬಿಟ್ಟು ನಾವು ಶೇಪನ್ನು ತೆಗೆಯೋದ್ರಿಂದ ಯಾವುದೇ ಪ್ರಾಬ್ಲಮ್ ಇಲ್ದಂಗೆ ನಿಮಗೆ ಯಾವುದೇ ಕುಪ್ಪೆ ಬರದೇ ಇರೋ ರೀತಿ, ಹೂವು ಬರದೇ ಇರೋ ರೀತಿ, ಇಲ್ಲೆಲ್ಲ ರಿಂಕಲ್ಸ್ ಬರುತ್ತೆ ನೋಡಿ, ಆ ರೀತಿ ಎಲ್ಲ ಏನೂ ಬರಲ್ಲ. ಒಂದು ಸತಿ ಈ ರೀತಿ ಟ್ರೈ ಮಾಡಿ ಬನ್ನಿ. ಈಗ ಕಟಿಂಗ್ ಮಾಡೋಣ. ಈಗ ನೋಡಿ ಇಲ್ಲಿ ಎಕ್ಸ್ಟ್ರಾ ಸೈಡಲ್ಲಿ ಏನು ಬಟ್ಟೆ ಬಂದಿದೆ ಅದಷ್ಟನ್ನು ಕಟ್ ಮಾಡಿ ತೆಗೆದು ಬಿಡೋಣ ಈಗ ಈ ರೀತಿ. ಈಗ ಸ್ಲೀವ್ಸು ಇಲ್ಲಿ 2 ಇಂಚು ಯಾವುದೇ ಕಟಿಂಗ್ ಮಾಡೋಂಗಿಲ್ಲ. ಇಲ್ಲಿ ಬಂದು ಈ ರೀತಿ ಕಟಿಂಗ್ ಮಾಡ್ಕೊಳ್ಳೋದು. ನೋಡಿ ನೀಟಾಗಿ ಬಂದಿದೆ ಈಗ ಸ್ಲೀವ್ಸು. ಮತ್ತು ಇದನ್ನು ಇಲ್ಲಿ 2 ಇಂಚ್ಗೆ ಒಂದು ನ್ಯಾಚನ್ನು ಮಾಡ್ಕೋಬೇಕು. ಮಾಡ್ಕೊಂಡು ಈಗ ಶೇಪ್ ತೆಗಿಬೇಕು ನೋಡಿ.
ನೋಡಿ, ಈಗ ಶೇಪ್ ತೆಗಿಬೇಕಲ್ಲ, ಈಗ ಎರಡು ಪೀಸನ್ನು ಈ ರೀತಿ ನಿಮಗೆ ಕನ್ಫ್ಯೂಸ್ ಆದರೆ ಈ ರೀತಿ ಹಾಕೊಂಬಿಡಿ. ಹಾಕೊಂಡಾಗ ಯಾವುದೇ ತೊಂದರೆ ಬರಲ್ಲ ನಿಮಗೆ. ಈಗ ಈ ರೀತಿ ಹಾಕೊಂಡು ನೋಡಿ, ಇಲ್ಲಿ ರೈಟ್ ಸೈಡು ಎರಡೂ ಪೀಸನ್ನು ಹಿಡಿದು ನಾವು ಶೇಪನ್ನು ಒಂದು ಹಾಫ್ ಇಂಚು ಶೇಪನ್ನು ಇಲ್ಲಿವರೆಗೆ ಫುಲ್ಲು ತೆಗಿಬಾರ್ದು, ಇಷ್ಟು ಮಾತ್ರ ತೆಗೆದ್ರೆ ಸಾಕಾಗತ್ತೆ. ನಿಮಗೆ ಯಾವುದೇ ರಿಂಕಲ್ಸ್ ಯಾವುದೇ ರೀತಿ ಬರದೇ ಇರೋ ರೀತಿ ಸ್ಟಿಚಿಂಗು ಬರುತ್ತೆ. ಇಲ್ಲಿ ನೋಡಿ, ಇದು ಈ ರೀತಿ ನೋಡಿದಾಗ ನಿಮಗೆ ಯಾವ ಸೈಡು, ಇದು ಲೆಫ್ಟ್ ಸೈಡಾ ರೈಟ್ ಸೈಡಾ ಅನ್ನೋದು ನಿಮಗೆ ಗೊತ್ತಾಗತ್ತೆ. ಇದು ಈ ರೀತಿ ಮಾಡ್ಕೊಂಡ್ರೆ ನಿಮ್ಗೆ ಯಾವುದೇ ತೊಂದರೆನೂ ಬರೋದಿಲ್ಲ ಅಂತ ಹೇಳ್ತಾ ಈಗ ಬಾಡಿ ಪಾರ್ಟನ್ನು ಕಟಿಂಗ್ ಮಾಡೋಣ. ಈಗ ನೋಡಿ, ಪೀಸು ಈಗ ಸ್ಲೀವ್ಸನ್ನು ಕಟ್ ಮಾಡಿ ಪೀಸು ಇಷ್ಟು ಉಳಿದಿದೆ ನಮಗೆ. ಈಗ ನಾವು ಇದನ್ನು ಯಾವ ರೀತಿ ಕಟಿಂಗ್ ಮಾಡೋದು ಅಂತ ನೋಡ್ಕೊಳ್ಳೋಣ. ನೋಡಿ, ತುಂಬ ಚಿಕ್ಕ ಅಳತೆ ಅಂತ ನಾನು ಈಗಾಗಲೇ ಹೇಳ್ದೆ. ಈಗ ನೋಡ್ಬೋದು. ಈಗ ನೋಡಿ, ಇಲ್ಲಿ ನಾನು ಅಳತೆ ಮಾಡ್ಕೋತೀನಿ. ನೋಡ್ಬೋದು, 8 ರೆಡಿ ಪ್ಲಸ್ 2 ಇಂಚು, 10 ಇಂಚಾದರೆ ಸಾಕಾಗತ್ತೆ. ಈಗ ನಾವು ಇದು ತುಂಬ ದೊಡ್ಡದೇ ಆಯಿತು, ನೀಟಾಗಿ ಇಷ್ಟಕ್ಕೆ ಮಡ್ಚ್ಕೋಬೇಕಾಗತ್ತೆ. ನೋಡಿ, ನೀಟಾಗಿ ಇದೇನು ಚಿಕ್ಕ ಅಳತೆ ಆಗಿರೋದ್ರಿಂದ ತುಂಬ ಸೆನ್ಸಿಟಿವ್ ಅಂತಲೇ ಹೇಳ್ಬೋದು. ನಿಮಗೆ ಚಿಕ್ಕ ಅಳತೆ ದೊಡ್ಡ ಅಳತೆ ಅಂದಂತೆ ನೀವು ಈಗ ಸ್ಟಿಚಿಂಗ್ ಶುರು ಮಾಡಿದ್ದೀರಾ ಅಂತ ಆದರೆ ನಿಮಗೆ ಚಿಕ್ಕ ಅಳತೆ ದೊಡ್ಡ ಅಳತೆ ಅಂತ ಏನಿಲ್ಲ, ಎಲ್ಲ ರೀತಿಯವರು ತುಂಬ ದೊಡ್ಡ ಅಳತೆ ಬ್ಲೌಸು ಬರುತ್ತೆ, ತುಂಬ ಚಿಕ್ಕ ಅಳತೆ ಬ್ಲೌಸ್ ಬರುತ್ತೆ. ಮತ್ತು ಮಕ್ಕಳಿಗೆ ಮರ್ತೆ, ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಚಿಕ್ಕ ಮಕ್ಕಳಿಗೆ ಸೀರೆ ಮೇಲೆ ಬ್ಲೌಸನ್ನು ಯಾವ ರೀತಿ ಕಟಿಂಗ್ ಮಾಡೋದು ಅಂತಲೂ ತೋರಿಸ್ಕೊಡ್ತೀನಿ. ನೋಡಿ, ಇದು ತುಂಬ ದೊಡ್ಡದೇ ಆಯಿತು. ಅಲ್ಲಿಗೆ ಹಾಕ್ಬಿಟ್ಟು ನಾನು ಗುರ್ತಾಕೊಂಡು ಅಲ್ಲಿವರೆಗೆ ಕಟ್ ಮಾಡ್ಕೋತೀನಿ. ನೋಡ್ತಾ ಇದ್ದೀರಾ, 8 ಇಂಚ್ಗೆ ಒಂದು ಮಾರ್ಕು ಕಾಣಿಸ್ತಾ ಇದೆಯಾ? ಇನ್ನು 10 ಇಂಚ್ಗೆ ಒಂದು ಮಾರ್ಕನ್ನು ಹಾಕೋತೀನಿ. ಹಾಕೊಂಡು 10 ಇಂಚ್ಗೆ ಒಂದು ಮಾರ್ಕ್ ಈ ರೀತಿ ಈಗ ನೀಟಾಗಿ ಲೆಂತ್ ಫುಲ್ಲನ್ನು ಕಟ್ ಮಾಡಿ ತೆಗೆದುಬಿಡೋಣ. ಲೆಂತ್ ಎಷ್ಟು ಬೇಕು ಅಂತ ನೋಡ್ಕೊಳ್ಳೋಣ. ಲೆಂತು ಸ್ವಲ್ಪ ದೊಡ್ಡದಾಗೇ ಇರಲಿ ಅಂತ ಹೇಳಿದ್ದಾರೆ. 15.5 ರೆಡಿ ಲೆಂತು ಅವ್ರಿಗೆ ಬೇಕು. ಚಿಕ್ಕದಾಗಿದ್ದರೂ ಅವರು ಸೊಂಟ ಉದ್ದಕ್ಕೆ ಹಾಕತ್ತಾರೆ, ಅದಕ್ಕೋಸ್ಕರ ಅಷ್ಟು ಬೇಕಾಗತ್ತೆ. ನೋಡಿ, ಈ ರೀತಿ ಕಟ್ ಮಾಡಿ ತೆಗೆದು ಬಿಡೋಣ. ಇದು ಎಕ್ಸ್ಟ್ರಾ ಪೀಸನ್ನು ಕಟ್ ಮಾಡಿ ತೆಗೆದ್ರಾಯ್ತು. ಈಗ ನೋಡಿ, ಈಗ ಏನು ಮಿಕ್ಕಿದೆ ಇದು ಪೀಸು, ಇದನ್ನು ನೀಟಾಗಿ 4 ಫೋಲ್ಡ್ ಮಾಡಿ. ಈಗ ನಮಗೆ ವಿಡ್ತು ಗೊತ್ತಾಗಿದೆ, ಈಗ ವಿಡ್ತು ಗೊತ್ತಾಗಿದೆ ನಮಗೆ. ಈಗ ಇದ್ರ ಲೆಂತು ನೋಡ್ಕೊಳ್ಳೋಣ ಎಷ್ಟು ಅಂತ. ನೋಡಿ, ರೆಡಿ ಬಂದು 15.5 ಇಂಚು ಬೇಕಾಗತ್ತೆ. ಹಾಫ್ ಇಂಚ್ 16 ಇಂಚ್ ಇಟ್ಟರೆ ನಮಗೆ ಸಾಕಾಗತ್ತೆ, ಕರೆಕ್ಟಾಗಿದೆ 16 ಇಂಚು.
ಈಗ 16 ಇಂಚಿದೆ ನೋಡ್ಬೋದು. ಇಲ್ಲಿ ನೀಟಾಗಿ ನಾಲ್ಕು ಸೈಡಲ್ಲೂ ನೀಟಾಗಿ ಫೋಲ್ಡಿಂಗನ್ನು ಮಾಡ್ಕೋಬೇಕು. ಮಾಡ್ಕೊಂಡು ಇಲ್ಲಿ 15 16 ಇಂಚಿದ್ರೆ ಇಲ್ಲಿ 17.5. ನಮಗೆ ಫ್ರಂಟು ಈಗ ನಾವು ಹಿಂದೆ 16 ಇಂಚ್ ಇಟ್ಟಿದ್ದೀವಿ. ಅಲ್ಲಿಗೆ ನಮಗೆ ಫ್ರಂಟ್ ಎಷ್ಟು ಇಡಬೇಕು ಅಂತಂದರೆ ಅದಕ್ಕಿಂತ 1.5 ಇಂಚು ಎಕ್ಸ್ಟ್ರಾ ಇಡಬೇಕಾಗತ್ತೆ. ಯಾಕೆಂದರೆ ಇದು ನಾವು ಫೋಲ್ಡಿಂಗನ್ನು ಮಾಡ್ತಾಯಿಲ್ಲ. ಈ ಭಾಗ ಬಂದು ನಾವು ಹಿಂದೆ ಮುಂದೆ ಒಂದೇ ಅಳತೆಗೆ ಇಟ್ಕೋತೀವಿ. ಯಾವಾಗ ಅಂದರೆ ಹಿಂದೆನ ಫೋಲ್ಡಿಂಗ್ ಮಾಡಿ ಎಮ್ಮಿಂಗಾದರೂ ಮಾಡ್ಬೋದು ಅಥವಾ ಸ್ಟಿಚಿಂಗ್ ಆದರೂ ಹಾಕ್ಬೋದು. ಅಂಥ ಟೈಮಲ್ಲಿ ನಾವು ಎರಡನ್ನೂ ಸಮಭಾಗವಾಗಿ ಇಟ್ಕೊತೀವಿ. ಈಗ ಇದನ್ನು ನಾವು ಇಲ್ಲಿ ಸ್ವಲ್ಪ ಹಾಫ್ ಇಂಚು ಫೋಲ್ಡ್ ಮಾಡೋದ್ರಿಂದ ಇದಕ್ಕೆ ನಾವು 16 ಇಂಚ್ ಇಟ್ಟಿದ್ರೆ ಇದು 1.5 ಇಂಚು ಎಕ್ಸ್ಟ್ರಾ ಇಡಬೇಕಾಗತ್ತೆ. ನೋಡಿ, ಇದನ್ನು ಇಷ್ಟು ಕಟ್ ಮಾಡಿ ತೆಗೆದು ಬಿಡಬೇಕು. ತೆಗೆದು ಸುತ್ತ ನೀಟಾಗಿ ಎಕ್ಸ್ಟ್ರಾ ಏನು ಪೀಸ್ ಬಂದಿದೆಯಲ್ಲ ಆ ಪೀಸನ್ನು ನೀಟಾಗಿ ಕಟ್ ಮಾಡ್ಕೊಳ್ಳೋಣ. ನೋಡಿ, ಈಗ ಇದಿಷ್ಟು ರೆಡಿಯಾಗಿದೆ. ಈಗ ಬಂದು ನೋಡಿ, ಇದು ಇಷ್ಟು ಅಳತೆಗೆ ಚಿಕ್ಕದಾಗಿ ನಾವು ಕ್ರಾಸ್ ಬೆಲ್ಟ 4 ಇಂಚು ಏನು ಇಡಬೇಕಾಗಿಲ್ಲ, 3.5 ಇಂಚ್ ಇಟ್ಟರೆ ಸಾಕಾಗತ್ತೆ. ಇಲ್ಲಿ ನೋಡಿ, ಇದಕ್ಕೆ 3.5 ಇಂಚು, ತುಂಬ ಚಿಕ್ಕ ಬ್ಲೌಸ್ ಆಗಿರೋದ್ರಿಂದ 4 ದೊಡ್ಡದಾಗತ್ತೆ. ಕೆಳಗಡೆ 2.5 ಇಂಚು, ನಾವು 1 ಇಂಚನ್ನು ಇದನ್ನು ಇಷ್ಟು ಅಳತೆಗೆ ಒಂದು, ಇದು 3.5 ಇಂಚು, ಇಲ್ಲಿ 2.5 ಇಂಚು, 1 ಇಂಚು ಕಡಿಮೆ ಮಾಡ್ಕೋಬೇಕಾಗತ್ತೆ, ಆಯಿತಾ. ಈಗ ನೋಡಿ, ಇದು ವಿಡ್ತು ಬಂದು 1.5 ಇಂಚ್ ಇಟ್ಟರೆ ಸಾಕಾಗತ್ತೆ ಇದಕ್ಕೆ. ಯಾಕೆಂದರೆ ನಾವು ಜಾಸ್ತಿ ಡೀಪ್ ಇದೆ ಇದು ಬ್ಲೌಸು. ಈಗ ನಾವು ಜಾಸ್ತಿ ವಿಡ್ತನ್ನು ಇಟ್ಟಾಗ ಏನಾಗುತ್ತೆ, ಶೋಲ್ಡರ್ ಡ್ರಾಪ್ ಆಗೋ ಸಾಧ್ಯತೆ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ಇದು ಬಂದು ಎಷ್ಟಿದೆ, 8.5 ಇಂಚಿದೆ ಫುಲ್ಲು. ಅದು ನಾವು 4.25ಗೆ ಇದನ್ನು ಇಟ್ಕೋಬೇಕಾಗತ್ತೆ. ನೋಡಿ, ಇಷ್ಟು. ಈಗ ನಮಗೆ ಬಂದು ವಿಡ್ತು ಎಷ್ಟು ಸಿಗತ್ತೆ ನೋಡಿ. ನಮಗೆ ಆ ಕಡೆ ಹಾಫ್ ಇಂಚ್ ಈ ಕಡೆ ಹಾಫ್ ಇಂಚು ಹೋದರೆ ಕರೆಕ್ಟಾಗಿ 3 ಇದೆ, 2.5 ಇಂಚು ನಮಗೆ ವಿಡ್ತು ಸಿಗತ್ತೆ. ಜೊತೆಗೆ ಇಲ್ಲಿ 4.75ರಿಂದ 5 ಇಂಚ್ವರೆಗೂ ಇಟ್ಕೋಬೋದು ನಾವು. ನಾನು 4.75 ಇಂಚನ್ನೇ ಇಡ್ತೀನಿ, ಸಾಕಾಗತ್ತೆ. ಈಗ ನೋಡಿ, ಇದು ನೀಟಾಗಿ ಈ ರೀತಿ ಮಾರ್ಕನ್ನು ಮಾಡ್ಕೊಳ್ಳೋಣ. ಇಲ್ಲಿ ಬಂದು ಫ್ರಂಟ್ ನೆಕ್ಕು ಬಂದು 6 ಇಂಚಿದೆ, 6 ಇಂಚು ಅಲ್ಲಿ 6 ಇಂಚಿಗೆ ಇಟ್ಕೊತಾ ಇದ್ದೀನಿ. ನನಗೆ ಬ್ಯಾಕ್ ನೆಕ್ ಬಂದು 9.5 ಇಂಚಿದೆ, 9.5 ಇಂಚಿಗೆ ಇಟ್ಕೋತಾ ಇದ್ದೀನಿ. ನೋಡಿ, ಇದನ್ನು ಈ ರೀತಿ ಇಟ್ಕೊಂಡು ಸ್ಕೇಲ್ ಸಹಾಯದಿಂದನೂ ಹಾಕ್ಬೋದು. ಇಲ್ಲ ಅಂತಂದರೆ ನಾನು ಹೇಳ್ತೀನಿ, ಸ್ಕೇಲ್ಗಿನ್ನ ನಾವು ಕೈಯಲ್ಲೇ ಹಾಕೋದು ಉತ್ತಮ ಅಂತ. ಯಾಕೆ ಅಂದರೆ ಲೈಫ್ ಲಾಂಗ್ ಬರುತ್ತೆ. ನೋಡಿ, ಸ್ಕೇಲ್ ಇಲ್ಲ ಅಂದರೆ ಅಭ್ಯಾಸ ಆಗ್ಬಿಟ್ರೆ ಸ್ಕೇಲೇ ಬೇಕಾಗತ್ತೆ. ಅಭ್ಯಾಸ ಆದಮೇಲೆ ನಾವು ಸ್ಕೇಲ್ ಇಲ್ಲ ಅಂದ್ರೂ ಮಾಡ್ಬೋದು. ಈ ರೀತಿ ಸ್ಕೇಲ್ ಇಲ್ಲ ಅಂದ್ರೂ ನೀಟಾಗಿ ಮಾಡ್ಕೋಬೇಕಾಗುತ್ತೆ. ಒಂದು ಹಾಫ್ ಇಂಚು ಒಳಗಡೆನೇ ಈಚೆ ಕಡೆನೇ ತಗೋಬೇಕಾಗುತ್ತೆ ಶೇಪನ್ನು ಮಾತ್ರ. ಇಲ್ಲಿ ನೋಡಿ, 6 ಇಂಚು ಇಟ್ಕೊಂಡು ಇಲ್ಲಿ ಈ ರೀತಿ ಹಾಕೊಳ್ಳೋಣ. ಹಾಕೊಂಡು ಇದಕ್ಕೆ ಶೇಪನ್ನು ಕೊಟ್ಕೋಬೇಕಾಗತ್ತೆ ನೋಡಿ. ಈ ರೀತಿ ಶೇಪನ್ನು ಕೊಟ್ಕೊಳ್ಳೋಣ. ಮತ್ತು ಇಲ್ಲಿ ಇದಕ್ಕೆ ನೋಡಿ, ಸೊಂಟದ ಸುತ್ತಳತೆ ಬಂದು 25 ಇಂಚಿದೆ ಸುತ್ತ. ಅದು ನಾಲ್ಕನೇ ಒಂದು ಭಾಗ 7 ಇಂಚು ಇಟ್ಕೋಬೇಕಾಗತ್ತೆ. ನಾವು 7 ಇಂಚಿಗೆ ಪ್ಲಸ್ 1 ಇಂಚನ್ನು ಸೇರಿಸಿ ನಾವು ಡಾಟ್ಸ್ಗೆ 8 ಇಂಚನ್ನು ಇಟ್ಕೊತೀನಿ. ಈಗ ನೋಡಿ, ಇದು ಅಲ್ಲಿಗೆ ಬರುತ್ತೆ. ಎರಡು ಗೆರೆಯನ್ನು ಹಾಕೊಳ್ಳೋಣ. ಈಗ ಡಾಟ್ಸ್ ಡಾಟ್ಸ್ ಹಾಕೊಂಡ್ರೆ ಆರಾಮಾಗಿ ನೀವು ಗೆರೆಯನ್ನು ಎಳ್ಕೊಬೋದು. ಇಲ್ಲಿ ಮಾರ್ಜಿನ್ಗೆ ನಿಮಗೆ ಸಿಕ್ತು. ಈಗ ನೋಡಿ, ಈಗ ಇದನ್ನು ಕಟ್ ಮಾಡ್ಕೊಬಿಡೋಣ. ಇಲ್ಲಿ ನಾನು ನೋಡ್ತಾ ಇದ್ದೀರಲ್ಲ, 3.5 ಇಂಚ್ಗೆ ನಾನು ಕ್ರಾಸ್ ಬೆಲ್ಟನ್ನು ಇಟ್ಟಿರುವಂಥದ್ದು. ಇಷ್ಟು ಅಳತೆಗೆ ಸಾಕಾಗತ್ತೆ, ಚಿಕ್ಕದಾಗಿ ಏನಾಗಲ್ಲ. 4 ಇಂಚ್ ಇಟ್ಬಿಟ್ರೆ ಏನಾಗುತ್ತೆ, ದೊಡ್ಡ ಪಟ್ಟಿ ಆಗೋಗುತ್ತೆ, ಚೆನ್ನಾಗಿರೋದಿಲ್ಲ. ಅದು ಎಲ್ಲಿಗೆ ಬರಬೇಕು ಅಷ್ಟೇ ಬಂದರೆ ಚೆಂದ. ಈಗ ನೋಡಿ, ಫ್ರಂಟ್ ನೆಕ್ಕನ್ನು ಕಟಿಂಗ್ ಮಾಡ್ತಾಯಿದ್ದೀನಿ ನಾನು. ಈ ರೀತಿ ಫ್ರಂಟ್ ನೆಕ್ಕನ್ನು ಕಟ್ ಮಾಡಿದೆ. ಈಗ ಬ್ಯಾಕ್ ನೆಕ್ಕನ್ನು ಅಷ್ಟೇ ಸ್ವಲ್ಪ ಡಿಸೈನಾಗಿ ಕುಂದ ಡಿಸೈನ್ ಬರುತ್ತೆ ನೋಡಿ, ಆ ರೀತಿ ಹಿಂಗೆ ಶೇಪನ್ನು ತೆಗೆದುಬಿಟ್ಟು ಇಲ್ಲಿ ಸ್ವಲ್ಪ ಒಂದು ಎಷ್ಟು ನಾವು 1.5 ಇಂಚ್ ಇಟ್ಟಿದ್ದೀವಿ ಅಂದರೆ 2 ಇಂಚ್ವರೆಗೂ ನಾವು ವಿಡ್ತನ್ನು ದೊಡ್ಡದಾಗಿ ಮಾಡ್ಕೋಬೋದು ಕೆಳಗಡೆ. ಆದರೆ ಮೇಲೆ ಬರುತ್ತಾ ನಾವು 1.5 ಇಂಚ್ ಏನು ಇಟ್ಟಿದ್ದೀವೋ ಅಲ್ಲಿಗೆ ಬಂದು ಅದು ಎಂಡ್ ಆಗಬೇಕಾಗತ್ತೆ ನೋಡಿ, ಈ ರೀತಿ. ಇದಾದ ನಂತರ ಈಗ ನಾವು ಇದನ್ನು ಕಟ್ ಮಾಡ್ತಾಯಿದ್ದೀನಿ ನೋಡಿ. ಈಗ ಶೋಲ್ಡರ್ ಹಾರ್ಮೋಲ್ ಹತ್ರ ಕಟ್ ಮಾಡ್ತಾಯಿದ್ದೀನಿ. ಈ ರೀತಿ ನೀಟಾಗಿ ಕಟ್ ಮಾಡ್ಕೊಂಡು ಇಲ್ಲಿ 2 ಇಂಚ್ ಏನಿದೆ ಇಲ್ಲಿಗೆ ನ್ಯಾಚನ್ನು ಮಾಡ್ಕೋಬೇಕು. ನ್ಯಾಚ್ ಮಾಡ್ಕೊಂಡಾದ ನಂತರ ಇದೇನಿದೆ ಇದು ಶೋಲ್ಡರ್ ಪಟ್ಟಿ. ಶೋಲ್ಡರ್ ಪಟ್ಟಿಯನ್ನು ಓಪನ್ ಮಾಡ್ಕೊಳ್ಳೋಣ. ಈಗ ಶೋಲ್ಡರ್ ಪಟ್ಟಿಯನ್ನು ಓಪನ್ ಮಾಡ್ಕೊಳ್ಳೋಣ. ಈಗ ಮಾಡ್ಕೊಂಡಾದ ನಂತರ ಈಗ ಏನಿದೆ ನೋಡಿ, ಇದನ್ನು ಈ ರೀತಿ ಶೇಪನ್ನು ತಗೊಳ್ಳೋವಂಥದ್ದು. ಇಷ್ಟು ಮಾಡಿದ್ರೆ ನಿಮಗೆ ಫುಲ್ಲು ಕಟಿಂಗು ನೀಟಾಗಿ ಆಯಿತು. ಈಗ ಫುಲ್ಲು ನೀಟ್ ಕಟಿಂಗ್ ಆಯಿತು. ಈಗ ಸ್ಟಿಚಿಂಗ್ ವೀಡಿಯೋನೂ ಬರುತ್ತೆ ಇದರಲ್ಲಿ. ಈಗ ಇದನ್ನು ತೋರಿಸ್ಕೊಡ್ತೀನಿ. ಈಗ ಈಗ ನೋಡಿ, ಇದು ಏನಿದೆ, ಇದು ಸೆಂಟರು ಎಲ್ಲಿದೆ, 7 ಇಂಚಿದೆ. ನಮ್ಮ 3.5 ಇಂಚಿಗೆ ಒಂದು ಮಾರ್ಕನ್ನು ಮಾಡ್ಕೊತೀನಿ. ಇಲ್ಲಿ ನೋಡಿ, 3.5 ಇಂಚಿಗೆ ಒಂದು ಮಾರ್ಕು, ಇಲ್ಲಿ 2 ಇಂಚು, 2.5 ಇಂಚ್ ಇಟ್ಟರೆ ನಮಗೆ ಸಾಕಾಗತ್ತೆ. ಜೊತೆಗೆ ಇಲ್ಲಿಂದ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇಲ್ಲಿ 3.5 ಇಂಚು ಒಂದು ಮಾರ್ಕನ್ನು ಮಾಡ್ಕೊಂಡು ಆ ಕಡೆ 1 ಇಂಚು, ಈ ಕಡೆ 1 ಇಂಚು ಸಾಕಾಗತ್ತೆ ಇದು. ಇಲ್ಲಿ 2.5 ಇಂಚಿಗೆ ಒಂದು ಮಾರ್ಕು ನೋಡಿ, 2 2.5 ಇಂಚಿಗೆ ಒಂದು ಮಾರ್ಕನ್ನು ಮಾಡ್ಕೊಂಡು ಈಗ ನೋಡಿ, ಇಲ್ಲಿಗೆ ಒಂದು ಗೆರೆ ಮತ್ತು ಇಲ್ಲಿಗೆ ಒಂದು ಗೆರೆ, ಮಧ್ಯ ಒಂದು ಗೆರೆಯನ್ನು ಹಾಕೊಳ್ಳೋಣ. ಹಾಕೊಂಡು ಇಲ್ಲೂ ಅಷ್ಟೇ, ಇಲ್ಲೂ ಒಂದು ಗೆರೆಯನ್ನು ಹಾಕೊಳ್ಳೋಣ. ಜೊತೆಗೆ ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿಂದ ಈ ಗೆರೆ ಏನಿದೆ ಇದು ನಾವು ಮಾರ್ಕ್ ಮಾಡ್ಕೊಂಡ್ವಲ್ಲ ಡಕ್ಸು, ಅಲ್ಲಿಂದ ಇಲ್ಲಿ 3.5 ಇಂಚ್ಗೆ ಒಂದು ಮಾರ್ಕನ್ನು ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಹಾಕೊಂಡು ಈ ರೀತಿ ಅಲ್ಲಿಗೆ ಒಂದು ಮಾರ್ಕು. ಮತ್ತು ಇಲ್ಲಿ ಬೇಕಂದರೆ ಹಾಕೋಬೋದು, ಇಲ್ಲಾಂದರೆ ಬೇಡ, ಆದ್ರೂ ಹೇಳ್ಕೊಡ್ತೀನಿ ನೋಡಿ. ಇಲ್ಲಿಂದ 2.5 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಡು ಇಲ್ಲಿ ಏನಿದೆ ಪಾಯಿಂಟ್ ನೋಡಿ, ಬ್ರೆಸ್ಟ್ ಪಾಯಿಂಟ್ ಮಧ್ಯೆ ಬರುತ್ತೆ. ಇಲ್ಲಿಂದ 2 ಇಂಚನ್ನು ಬಿಟ್ಟು ಇಲ್ಲಿಗೆ ಒಂದು ಮಾರ್ಕನ್ನು ಮಾಡ್ಕೋಬೇಕು. ಈಗ ನೋಡಿದ್ರಲ್ಲ, ಇದಿಷ್ಟು ಇಲ್ಲಿಂದ ಕಪ್ಸ್ ಅನ್ನೋದು ಯಾವ ರೀತಿ ಬರುತ್ತೆ ಅಂತ. ಈಗ ನೋಡಿ, ಇಲ್ಲಿ ಕಪ್ಸು ಬಂತು. ಇಲ್ಲಿ ಈ ರೀತಿ ಕಟಿಂಗನ್ನು ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಫುಲ್ ಕಟಿಂಗ್ ಇದೆ ಬ್ಲೌಸ್ದು. ಈ ರೀತಿ ಸುಲಭವಾಗಿ ಮಾಡ್ಕೊಂಡ್ರೆ ಆರಾಮಾಗಿ ಸ್ಟಿಚ್ ಮಾಡ್ಬೋದು, ಯಾವುದೇ ಪ್ರಾಬ್ಲಮ್ ಆಗಲ್ಲ ಮತ್ತು ಯಾವುದೇ ಭುಜ ಜಾರು ಸಮಸ್ಯೆ ಬರಲ್ಲ. ಈ ಪುಟ್ಟ ಅಳತೆ ಬಂದಾಗ ತುಂಬ ಸೆನ್ಸಿಟಿವ್ ಆಗಿ ಕಟಿಂಗ್ ಮಾಡಬೇಕಾಗತ್ತೆ. ಈಗ ನೋಡಿದ್ರಲ್ಲ, ಇದರಲ್ಲಿ ಏನಾದ್ರು ಡೌಟ್ಸ್ ಇದ್ದರೆ ಖಂಡಿತವಾಗ್ಲೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆದಷ್ಟು ನಾನು ನಿಮ್ಮ ಪ್ರಶ್ನೆಗೆ ಆನ್ಸರ್ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ ಅಂತ ಹೇಳ್ತಾ ಮುಂದಿನ ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಆದಷ್ಟು ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡೋದಂತ ಖಂಡಿತ ಮರಿಬೇಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ನಮ್ಮ ವೀಡಿಯೋಸ್ ಎಲ್ಲ ನೋಡ್ತಾ ಇರಿ. Thank you for watching. Thank you friends.